ಸಾಧಾರಣ ಕಾಲದ ಹದಿನೆಂಟನೆಯ ವಾರ, ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಒಬ್ಬನು ಯೇಸುವಿನ ಬಳಿಗೆ ಬಂದು, ಪ್ರಭು, ನನ್ನ ಮಗನ ಮೇಲೆ ಕನಿಕರವಿಡಿ, ಅವನು ಮೂರ್ಛಾ ರೋಗಿ, ಅವನ ಕಷ್ಟ ಹೇಳತೀರದು, ಆಗಾಗ ಬೆಂಕಿಯಲ್ಲೋ ನೀರಿನಲ್ಲೋ ಬಿದ್ದು ಬಿಡುತ್ತಾನೆ. ಅವನನ್ನು ತಮ್ಮ ಶಿಷ್ಯರ ಬಳಿಗೆ ಕರೆದುಕೊಂಡು ಬಂದೆ, ಆದರೆ ಅವನನ್ನು ಗುಣಪಡಿಸಲು ಅವರಿಂದ ಆಗಲಿಲ್ಲ ಎಂದು ಮೊಣಕಾಲೂರಿ ಯಾಚಿಸಿದನು. ಅದಕ್ಕೆ ಯೇಸು, ಅಯ್ಯೋ ವಿಶ್ವಾಸವಿಲ್ಲದ ವಕ್ರ ಪೀಳಿಗೆಯೇ, ಇನ್ನೆಷ್ಟು ಕಾಲ ನಾನು ನಿಮ್ಮೊಂದಿಗಿರಲಿ, ಇನ್ನೆಷ್ಟು ಕಾಲ ನಿಮ್ಮನ್ನು ಸಹಿಸಿಕೊಳ್ಳಲಿ ಎಂದು ಹೇಳಿ ಆ ಹುಡುಗನನ್ನು ಇಲ್ಲಿ ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಎಂದರು. ಅನಂತರ ಆ ಹುಡುಗನಲ್ಲಿದ್ದ ದೆವ್ವವನ್ನು ಅವರು ಗದರಿಸಿದೊಡನೆಯೇ ಅದು ಅವನನ್ನು ಬಿಟ್ಟು ಹೋಯಿತು. ಅವನು ತಕ್ಷಣವೇ ಸ್ವಸ್ಥನಾದನು. ತರುವಾಯ ಶಿಷ್ಯರು ಪ್ರತ್ಯೇಕವಾಗಿ ಯೇಸುವಿನ ಬಳಿಗೆ ಬಂದು, ಆ ದೆವ್ವವನ್ನು ಬಿಡಿಸಲು ನಮ್ಮಿಂದಾಗಲಿಲ್ಲವಲ್ಲ, ಅದೇಕೆ ಎಂದು ಕೇಳಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ನಿಮ್ಮ ಅಲ್ಪ ವಿಶ್ವಾಸವೇ ಅದಕ್ಕೆ ಕಾರಣ. ನಾನು ನಿಶ್ಚಯವಾಗಿ ಹೇಳುತ್ತೇನೆ, ನಿಮಗೆ ನಿಮಗೆ ಸಾಸಿವೆ ಕಾಳಿನಷ್ಟು ವಿಶ್ವಾಸವಾದರೂ ಇದ್ದಲ್ಲಿ ಈ ಬೆಟ್ಟಕ್ಕೆ ಇಲ್ಲಿಂದ ಆ ಸ್ಥಳಕ್ಕೆ ಹೋಗು ಎಂದು ಹೇಳಿದರೆ ಅದು ಹೋಗುತ್ತದೆ. ನಿಮ್ಮಿಂದ ಅಸಾಧ್ಯವಾದುದು ಒಂದೂ ಇರದು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಸಕಾರಾತ್ಮಕ ಶಕ್ತಿ, ನಕಾರಾತ್ಮಕವಾದ ಶಕ್ತಿ ಪ್ರತಿಯೊಬ್ಬರಲ್ಲೂ ಇದೆ. ಒಮ್ಮೊಮ್ಮೆ ತುಂಬ ಸಂತೋಷದಿಂದಿರುತ್ತೇವೆ, ಸಕಾರಾತ್ಮಕ ಶಕ್ತಿ ನಮ್ಮಲ್ಲಿದೆ ಎಂಬಂತಹ ಭಾವನೆಯಿಂದ ಸಂತುಷ್ಟರಾಗುತ್ತೇವೆ. ದೇವರ ಇರುವಿಕೆಯನ್ನು ಅರಿತು ಬಹಳ ಲವಲವಿಕೆಯಿಂದ ಬಾಳುತ್ತೇವೆ. ಇದಕ್ಕೆ ತದ್ವಿರುದ್ಧವಾಗಿ ನಕಾರಾತ್ಮಕ ಶಕ್ತಿಯಲ್ಲೂ ನಾವು ನಂಬುತ್ತೇವೆ. ನಾವು ಯೋಚಿಸಿದಂತೆ ಯೋಜಿಸಿದಂತೆ ವಿಷಯಗಳು, ವಸ್ತುಗಳು ಸಾಧ್ಯವಾಗದೆ ಹೋದಾಗ ನಾವು ಗೊಣಗುತ್ತೇವೆ. ನಮ್ಮಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಜಾಸ್ತಿ ಇದೆ ಎನ್ನುತ್ತೇವೆ. ದೇವರಿಂದ ದೂರಾದಂತಹ ಆ ಅನುಭವವನ್ನ ಅನುಭವಿಸುತ್ತೇವೆ. ಇಂತಹ ಸಮಯದಲ್ಲಿ ಕಂಗಾಲಾಗುತ್ತೇವೆ. ಸಹಜವಾದ ಪ್ರಕ್ರಿಯೆ. ಮನುಷ್ಯರಾದ ನಾವು, ಭಾವನಾತ್ಮಕ ಜೀವಿಗಳಾದ ನಾವು ಎಲ್ಲ ಸುಸೂತ್ರವಾಗಿ ಸಾಗುವಾಗ ಸಂತೋಷ ಪಡುವಂಥದ್ದು, ನಾವು ಯೋಜಿಸಿದಂತೆ ವಿಷಯಗಳು ಆಗದೆ ಹೋದಾಗ ದುಃಖಿಸುವಂಥದ್ದು ಸಹಜವಾದದ್ದು. ಆದರೆ ವಿಶ್ವಾಸಿಗಳಾದ ನಾವು ವಿಭಿನ್ನರಾಗಿರಬೇಕು. ಅದನ್ನೇ ಪ್ರಭು ಯೇಸು ಕ್ರಿಸ್ತರು ಎಂದು ನಮ್ಮಿಂದ ಆಶಿಸುವಂಥದ್ದು.
ನನ್ನಲ್ಲಿ ನಾನು ಯೋಚಿಸಿದಂತೆ ಎಲ್ಲವೂ ಆಗದೆ ಹೋದಾಗಲೂ ಧೈರ್ಯದಿಂದಿರುವಂಥದ್ದು, ಧೈರ್ಯದಿಂದ ಮುನ್ನುಗ್ಗುವಂಥದ್ದು ಒಬ್ಬ ಭಕ್ತನ ಲಕ್ಷಣ. ಆದ್ದರಿಂದ ಪ್ರಭು ಯೇಸು ಕ್ರಿಸ್ತರು ಎಂದು ಕೇಳುತ್ತಾರೆ, ನಿನ್ನಲ್ಲಿ ಸಾಸಿವೆಯ ಗಾತ್ರದಷ್ಟು ವಿಶ್ವಾಸವಿದ್ದರೂ ಸಾಕು, ಪವಾಡ ಆಗುವುದು ದೇವರ ಸ್ಪರ್ಶದಿಂದ ಸಹಜವಾಗಿ. ಆದರೆ ವಿಶ್ವಾಸವಿದ್ದರೆ ಅದಕ್ಕಿಂತ ದೊಡ್ಡ ಪವಾಡ ಇನ್ನೊಂದಿಲ್ಲ. ವಿಶ್ವಾಸ ಇಲ್ಲದೆ ಹೋದರೆ ಪ್ರಭು ಯೇಸು ಕ್ರಿಸ್ತರಿಂದಲೂ ಅವತ್ತು ಯಾವ ಪವಾಡವನ್ನು ಅಲ್ಲಿ ಮಾಡಲಾಗಲಿಲ್ಲ. ಆದ್ದರಿಂದಲೇ ಅವರು ದೂರಿದ್ದಿದೆ, ತಮ್ಮ ಜನರನ್ನ ದೂರಿದ್ದಿದೆ. ಯಾವ ಪ್ರವಾದಿಗೂ ತನ್ನ ಊರಲ್ಲೇ ಗೌರವ ಸಿಗುವುದಿಲ್ಲ. ಯಾರು ಯೇಸುವಿನಲ್ಲಿ ವಿಶ್ವಾಸ ಹೊಂದಲಿಲ್ಲವೋ ಅವರಲ್ಲಿ ಪವಾಡ ಆಗಲು ಸಾಧ್ಯವಾಗಲಿಲ್ಲ. ವಿಶ್ವಾಸ ಬಹಳ ಮುಖ್ಯವಾದುದು. ಸಾಸಿವೆ ಗಾತ್ರದಷ್ಟು ಇದ್ದರೂ ಸಾಕು, ಅದನ್ನೇ ದೇವರು ಆಶಿಸುವಂಥದ್ದು. ಆ ವಿಶ್ವಾಸ ನಮ್ಮಲ್ಲಿದ್ದಾಗ ದೇವರು ನಮ್ಮಲ್ಲಿ ಮಹತ್ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ದೇವರು ಅಬಲರು ಎಂದಲ್ಲ, ಅವರಿಂದ ಪವಾಡಗಳನ್ನು ಮಾಡಲು ಅಸಾಧ್ಯ ಎಂಬುದಲ್ಲ. ಬದಲಾಗಿ ನಮ್ಮಲ್ಲಿ ವಿಶ್ವಾಸವಿದ್ದಾಗ ದೇವರಿಗೆ ನಮ್ಮಲ್ಲಿ ಕ್ರಿಯಾರೂಪರಾಗಲು ಅವಕಾಶ ಮಾಡಿಕೊಟ್ಟಂತಾಗುತ್ತದೆ. ನಾವು ವಿಶ್ವಾಸವನ್ನು ಹೊಂದಿದಾಗ ದೇವರನ್ನು ನಮ್ಮ ಜೀವನದಲ್ಲಿ ಆಹ್ವಾನಿಸಿದಂತಾಗುತ್ತದೆ. ನಾವು ವಿಶ್ವಾಸವನ್ನು ವ್ಯಕ್ತಪಡಿಸಿದಾಗ ದೇವರು ನಮ್ಮಲ್ಲಿ ಕಾರ್ಯೋನ್ಮುಖರಾಗುತ್ತಾರೆ, ನಮ್ಮನ್ನು ರೂಪಿಸುತ್ತಾರೆ, ನಮ್ಮನ್ನು ಬೆಳೆಸುತ್ತಾರೆ, ನಮ್ಮನ್ನ ಒಳಿತಿನತ್ತ ಕೊಂಡೊಯ್ಯುತ್ತಾರೆ. ವಿಶ್ವಾಸ ಒಂದು ರೀತಿಯಲ್ಲಿ ವೈಫೈ ಸಿಗ್ನಲ್ಗೆ ನಾವು ಕನೆಕ್ಟ್ ಆದಂತೆ. ದೇವರಿದ್ದಾರೆ, ಆ ಸಿಗ್ನಲ್ನಿಂದ ನನ್ನಲ್ಲಿ ಏನು ಬೇಕಾದರೂ ಸಾಧ್ಯ, ಆದರೆ ನಾನು ಕನೆಕ್ಟ್ ಆಗಬೇಕು. ವಿಶ್ವಾಸ ಅದು ನನ್ನನ್ನ ದೇವರಲ್ಲಿಗೆ ಕನೆಕ್ಟ್ ಮಾಡುವಂತಹ, ಬೆಸೆಯುವಂತಹ ಒಂದು ಸಾಧನ. ಒಮ್ಮೆ ಬೆಸೆಯಲ್ಪಟ್ಟರೆ ನಂತರ ಅವರು ನಮ್ಮನ್ನು ಆವರಿಸಿಕೊಳ್ಳುತ್ತಾರೆ, ನಮ್ಮನ್ನು ರೂಪಿಸುತ್ತಾರೆ, ನಮ್ಮನ್ನು ಬೆಳೆಸುತ್ತಾರೆ, ಅವರಿಗೆ ಬೇಕಾದಂತೆ ನಮ್ಮನ್ನ ಮುಂದೆ ಕರೆದುಕೊಂಡು ಹೋಗುತ್ತಾರೆ. ಇಂತಹ ವರದಾನಕ್ಕಾಗಿ ಪ್ರಾರ್ಥಿಸೋಣ. ವಿಶ್ವಾಸ ಸಮ ಸದಾ ನಮ್ಮಲ್ಲಿರಲಿ. ಆ ವಿಶ್ವಾಸ ನಮ್ಮನ್ನು ಮತ್ತು ದೇವರನ್ನ ಬೆಸೆಯುವ ಸಾಧನವಾಗಲಿ. ದೇವರು ನಮ್ಮಲ್ಲಿ ಕಾರ್ಯೋನ್ಮುಖರಾಗಬೇಕಾದರೆ ನಮ್ಮಲ್ಲಿ ಆ ವಿಶ್ವಾಸದ ಛಾಯೆ ಇರಬೇಕು. ಆ ವಿಶ್ವಾಸವಿರಲಿ ಎಂದು ಪ್ರಾರ್ಥಿಸೋಣ. ಆಮೇಲೆ. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.